ಸವಣೂರು ವಿಧಾನಸಭಾ ಕ್ಷೇತ್ರ ಮರುಚುನಾವಣೆ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಾದ ಹನುಮಂತಪ್ಪ ಎನ್ ಬಂಡಿವಡ್ಡರ್ಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸಲು ದಲಿತರ ಪರ ಸಂಘಟನೆಗಳಿಂದ ಹಕ್ಕು ಒತ್ತಾಯಿಸಿದರು. ಶಿಗ್ಗಾವಿ ಸವಣೂರು ವಿಧಾನಸಭಾ ಶಾಸಕರಾಗಿದ್ದ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಹಾವೇರಿ ಹಾಗೂ ಗದಗ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಲಿದೆ. ಈ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳ ಪೈಪೋಟಿ ಸಂಖ್ಯೆ ಹೆಚ್ಚಾಗಿದೆ. ಸಾಕಮ್ಮ ಆಕಾಂಕ್ಷಿಗಳು ಸ್ಥಳೀಯರೊಂದಿಗೆ ಟಿಕೆಟ್ಗಾಗಿ ಪೈಪೋಟಿ ನಡೆಸುತ್ತಿದ್ದಾರೆ. ಹೀಗಿರುವಾಗ ಯಾರಿಗೆ ಟಿಕೆಟ್ ನೀಡಿದರೆ ಸೂಕ್ತ ಎಂಬುದನ್ನ ಪಕ್ಷದ ಹೈಕಮಾಂಡ್ ಹಿರಿಯ ವಕ್ತಾರರು ಕುಲಂಕುಷ ಆಲೋಚಿಸಿ ಸೂಕ್ತ ವ್ಯವಸ್ಥೆಯನ್ನ ಮಾಡಿ ಸೂಕ್ತ ವ್ಯಕ್ತಿಯನ್ನ ಆರಿಸಿ ಟಿಕೆಟ್ ನೀಡಬೇಕು ಎಂದಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಹನುಮಂತ ನಾಗಪ್ಪ ಬಂಡಿವಡ್ಡರ್ ಅಂತಂದೇಳಿ, ನ್ಯಾಯವಾದಿಗಳು ಮತ್ತು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಕಾಂಗ್ರೆಸ್ ಪಕ್ಷದ. ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಲೋಕಲ್ ನಾವು. ಮತ್ತು ಇಷ್ಟು ವರ್ಷ 25 ವರ್ಷಗಳ ಕಾಲ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ನಾನು ಅಲ್ಲಿ ಬಂದ ನಂತರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆದ ನಂತರ 6 ಮಂದಿ MLAಗಳನ್ನು ಗೆಲ್ಲಿಸಿದ್ದೀನಿ. ನಾನು ಒಂದ್ಸಲ MP ಕೇಳಿದೆ, 2 ಸಲ MLA ಕೇಳಿದೆ, ಒಂದ್ಸಲ MLC ಕೇಳಿದ್ರು ಕೂಡ ನಮ್ಗೆ ಅವಕಾಶ ಹೈಕಮಾಂಡ್ ಕೊಟ್ಟಿಲ್ಲ. ಈ ಬಾರಿ ಉಪಚುನಾವಣೆ ಇದ್ದಿದ್ದರಿಂದ ನಾನು ಕೊಟ್ರಂದ್ರೆ ಆ ಕ್ಷೇತ್ರದ ಎಲ್ಲ ಜನರ ನಾಡಿ ಮಿಡಿತ ನನಗೆ ಗೊತ್ತಿದೆ. ಎಲ್ಲರೂ ಬಡವರು ನನಗೆ ಸಪೋರ್ಟ್ ಅದ್ರ. ಮತ್ತು ಅಲ್ಲಿ ಆಲ್ಮೋಸ್ಟ್ ಆಲ್ ನಾವು SC ST ಸಮಾಜದವರೆಲ್ಲ ಸೇರಿ 1,80,000 ಬಹುಸಂಖ್ಯಾತರಿದ್ದೀವಿ. ಮೈನಾರಿಟಿ ಒಂದು 50,000 ಐತಿ. ನಮ್ಗೆ ಎಲ್ಲ ಸಮುದಾಯದವರು ಕೂಡ ಒಳ್ಳೆ ನೆಟ್ವರ್ಕ್ ಇದ್ದಿದ್ದರಿಂದ ಮತ್ತು ಎಲ್ಲರಿಗೂ ಬಡವರು ಕೆಲಸ ಮಾಡಿದ್ರಿಂದ ಜನ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಭರವಸೆ ಇದೆ. ಈ ಬಾರಿ ನನಗೆ ಕಾಂಗ್ರೆಸ್ ಹೈಕಮಾಂಡ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಖರ್ಗೆ ಸಾಹೇಬರು ಹಾಗೂ ರಾಜ್ಯಾಧ್ಯಕ್ಷ ಆದಂಥ DK Shivakumar ಸಾಹೇಬರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಕಲ್ಪಿಸಿಕೊಟ್ಟಿದ್ದೇ ಕರೆ. ಆದ್ರೆ ಹಿಂದಿನವರು ಎಲ್ಲರೂ ಕೂಡ ನಮ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಗೆಲ್ಲೋದು ಖಚಿತ. ನಮ್ಗೆ ಟಿಕೆಟ್ ಕೊಡ್ಬೇಕನ್ನೋಂಥ ನಮ್ದು ಒಂದು ಎಲ್ಲ ದಲಿತ ಪರ ಒಕ್ಕೂಟಗಳಿಂದ ಕರೆ ಇದೆ. ಒಂದು ವೇಳೆ ಅವರು ಅವಕಾಶ ಮಾಡಿಕೊಟ್ಟಂದ್ರೆ ನಾನು ಈ ಬಾರಿ ಗೆಲ್ತೀನಿ, ನಮ್ಗೆ ಕೊಡ್ಬೇಕಂತ ನಮ್ಗೆ ಹಕ್ಕು ಒತ್ತಾಯ ಇದೆ.
ತಮ್ಮ ಹೆಸರು ಸರ್?
ಹನುಮಂತ ನಾಗಪ್ಪ ಬಂಡಿವಡ್ಡರು.
ಸರ್, ಶಿಗ್ಗಾಂವಿ ಒಳಗೆ ಯಾಕೆ ಹೊರಗಿನವ್ರಿಗೆ ಆದ್ಯತೆ ಕೊಡತ್ತಾರ ಅನಿಸ್ತದೆ ಸರ್?
ಈಗ ಕಾಂಗ್ರೆಸ್ ಪಕ್ಷದ ಲೋಕಲ್ದವ್ರು ಭಾಳ ಮಂದಿ ಇದಾರ, ಹೊರಗಿನವ್ರಿಗೆ ಕೊಡಂಗಿಲ್ಲ ಅಂತ ನಮ್ಮ ಅಭಿಪ್ರಾಯ ಸರ್. ಹೋದ್ ಸತಿ ಏನಂದ್ರೆ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಅವರು ಯಾಸಿರ್ ಖಾನ್ ಪಠಾಣ್ ಅವ್ರು ಕೊಟ್ಟಿದ್ರು. ಅವ್ರೇನು ಲೋಕಲ್ದವರಲ್ಲ, ಶಿಗ್ಗಾಂವ್ ಸವಣೂರು ಲೋಕಲ್ದವ್ರು. ನಾವು ನಮ್ಗೆ ಕೊಡೋದ್ರೆ ನಾವು ಗೆಲ್ತೇವೆ ಅನ್ನೋದು ನಮ್ಮ ಹೈಕಮಾಂಡಿಗೆ ನಮ್ಮ ಒತ್ತಾಯ ಇದೆ ಸರ್.
ನಾನು ಹೆಚ್ಚಾಗಿ ಇನ್ನೊಂದು ಏನಂದ್ರೆ ಸರ್, ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಸರ್ವ ಜನಾಂಗದ ಶಾಂತಿ ಇರ್ತದೆ. ಇಲ್ಲಿ ಎಲ್ಲಾ ಸಮುದಾಯಗಳು ಸಮನಾಗಿ ನೋಡ್ತಾರೆ. ಆ ಭರವಸೆಯಿಂದ ಟಿಕೆಟ್ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಟಿಕೆಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇದ್ದೇ ಇದೆ ಬಸವ ಹನುಮಂತಪ್ಪ ಬಂಡವಾಳ. ಆ ಭರವಸೆ ಮೇಲೆ ಕೇಳ್ತಾ ಇದ್ದೀವಿ. ದಯವಿಟ್ಟು ತಾವು DCM ಆಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಮನವಿ ಮಾಡ್ಕೊತಿದ್ದೆ, ಟಿಕೆಟ್ ಕೊಡಲೇಬೇಕು ಈ ಸಾರಿ ಬುಡಕಟ್ಟು ಜನಾಂಗದವರು.